ನಮಸ್ಕಾರ ಎಲ್ಲರಿಗೂ. ಅಭಿಷೇಕ್ ಸಕ್ಸಸ್ಗೆ ಕಾರಣ ತಿಲಕ್ಗೆ ತವರಿನಲ್ಲಿ ಅದ್ದೂರಿ ಸ್ವಾಗತ, ಆಸೀಸ್ ಸರಣಿಯಿಂದ ಪಾಂಡ್ಯ ಹೊರಗೆ. ಇನ್ನು ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಈ ಬಾರಿಯ ಏಷ್ಯಾ ಕಪ್ 2025ರಲ್ಲಿ ಭಾರತ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನ ತಂಡವನ್ನು ಸೋಲಿಸಿ ಭಾರತ ತಂಡ ಚಾಂಪಿಯನ್ ಆಗಿದೆ. ಟೂರ್ನಿಯುದ್ದಕ್ಕೂ ಅಮೋಘ ಪ್ರದರ್ಶನ ತೋರಿದ ಅಭಿಷೇಕ್ ಶರ್ಮಾ ಸರಣಿ ಶ್ರೇಷ್ಠ ಪ್ರಶಸ್ತಿ ಪಡೆದುಕೊಂಡರು. ಪಂದ್ಯದ ಬಳಿಕ ಮಾತನಾಡಿದ ಅವರು, ನಾನು ಟೀಮ್ ಇಂಡಿಯಾಗೆ ನೇರವಾಗಿ ಬಂದಿಲ್ಲ, ಒಂದೊಂದೇ ಮೆಟ್ಟಲು ಹತ್ತಿಕೊಂಡು ಬಂದಿದ್ದೇನೆ ಎಂದರು. 2018ರ ಅಂಡರ್-19 ವಿಶ್ವಕಪ್ ವಿಜೇತ ತಂಡದ ಪ್ರಮುಖ ಆಟಗಾರನಾಗಿದ್ದ ಅಭಿಷೇಕ್ ಶರ್ಮಾ ಟೀಮ್ ಇಂಡಿಯಾಗೆ ಪ್ರವೇಶ ಪಡೆಯಲು ಬರೋಬ್ಬರಿ 6 ವರ್ಷಕ್ಕಿಂತ ಅಧಿಕ ಸಮಯ ತೆಗೆದುಕೊಂಡರು. ಆದರೆ ಅವರ ಜೊತೆ ಅಂಡರ್-19 ತಂಡದಲ್ಲಿ ಆಡಿದ್ದ ಕೆಲವು ಆಟಗಾರರು ಬೇಗನೆ ಭಾರತ ತಂಡದಲ್ಲಿ ಕಾಣಿಸಿಕೊಂಡಿದ್ದರು. ಅದು ತಮಗೆ ಸಂತೋಷ ತಂದಿರುವುದಾಗಿ ಕೂಡ ಅವರು ಹೇಳಿದರು. ಅಂದರೆ 2018ರ ಜೂನಿಯರ್ ವಿಶ್ವಕಪ್ ಜಯಿಸಿದ ಒಂದು ವರ್ಷದೊಳಗೆ ತಂಡದ ನಾಯಕನಾಗಿದ್ದ ಪೃಥ್ವಿ ಶಾ ಟೀಮ್ ಇಂಡಿಯಾ ಟೆಸ್ಟ್ ತಂಡಕ್ಕೆ ಪಾದಾರ್ಪಣೆ ಮಾಡಿದರು. ಅದು ಮಾತ್ರವಲ್ಲದೆ ಅವರ ಸ್ನೇಹಿತನಾಗಿದ್ದ ಶುಭ್ಮನ್ ಗಿಲ್ ಕೂಡ ಏಕದಿನ ತಂಡದಲ್ಲಿ ಚಾನ್ಸ್ ಪಡೆದುಕೊಂಡಿದ್ದರು. ಈ ಬಗ್ಗೆ ಮಾತನಾಡಿದ ಅಭಿಷೇಕ್ ಶರ್ಮಾ ಅವರು, ಲಿಫ್ಟ್ ತೆಗೆದುಕೊಂಡರು, ಆದರೆ ನನಗೆ ಮೆಟ್ಟಿಲು ಹತ್ತುವುದರಿಂದ ಲಾಭವಾಗಿದೆ ಎಂದು ತಿಳಿಸಿದರು. ಕೆಲವರು ನೇರವಾಗಿ ತಂಡಕ್ಕೆ ಸೇರುತ್ತಾರೆ, ಇನ್ನು ಕೆಲವರು ಎಲ್ಲವನ್ನು ಮಾಡಿ ಬಳಿಕ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆಯುತ್ತಾರೆ. ಹಾಗಾಗಿ ನಾನು ಎಲ್ಲವನ್ನು ಮಾಡಬೇಕು ಎಂದುಕೊಂಡೆ. ಏಕೆಂದರೆ ಒಬ್ಬ ಆಟಗಾರನಾಗಿ ನಾನು ನೇರವಾಗಿ ತಂಡಕ್ಕೆ ಬಂದಿದ್ದರೆ ಈಗ ಕಲಿತಿರುವ ಎಲ್ಲ ವಿಷಯಗಳು ಕಲಿಯಲು ನನಗೆ ಅವಕಾಶ ಸಿಗುತ್ತಿರಲಿಲ್ಲ ಎಂದು ಅಭಿಷೇಕ್ ಶರ್ಮಾ ಅವರು ನುಡಿದರು. ಫೈನಲ್ ಪಂದ್ಯದ ಕುರಿತು ಮಾತನಾಡಿದ ಅಭಿಷೇಕ್ ಶರ್ಮಾ ಅವರು, ಇದು ಒತ್ತಡದ ಪಂದ್ಯ ಎಂದು ನನಗೆ ಅನಿಸಿಲ್ಲ. ನಾವು ಎಲ್ಲ ಪಂದ್ಯಗಳಿಗೂ ಒಂದೇ ರೀತಿಯ ತಯಾರಿ ನಡೆಸಿದ್ದೆವು. ನಾನು ಆಡುವ ರೀತಿಗೆ ನನಗೆ ಆತ್ಮವಿಶ್ವಾಸದ ಅಗತ್ಯವಿತ್ತು. ಅದನ್ನು ನನಗೆ ನನ್ನ ಕೋಚ್ ಗೌತಮ್ ಗಂಭೀರ್ ಹಾಗೂ ನಾಯಕ ಸೂರ್ಯಕುಮಾರ್ ಯಾದವ್ ನೀಡಿದರು ಎಂದು ಹೇಳಿದರು. ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಅಭಿಷೇಕ್ ಶರ್ಮಾ ಅವರು ಆಡಿರುವ 7 ಪಂದ್ಯಗಳಿಂದ 3 ಅರ್ಧಶತಕ ಸೇರಿ 314 ರನ್ ಸಿಡಿಸಿದ್ದಾರೆ ಹಾಗೂ ಟೂರ್ನಿಯಲ್ಲಿ ಅತ್ಯಧಿಕ ರನ್ ಸ್ಕೋರರ್ ಆಗಿದ್ದು ಈ ಮೂಲಕ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ಕೂಡ ತಮ್ಮದಾಗಿಸಿಕೊಂಡರು. ಇದು ಏನಪ್ಪಾ ಅಂದರೆ ಅಭಿಷೇಕ್ ಶರ್ಮಾ ಅವರ ಸಕ್ಸಸ್ಗೆ ಕಾರಣ ಎಂದು ಅವರು ತಿಳಿಸಿಕೊಂಡಿದ್ದಾರೆ. ಇನ್ನು ತಿಲಕ್ ವರ್ಮಾಗೆ ತವರಿನಲ್ಲಿ ಅದ್ದೂರಿ ಸ್ವಾಗತ. ಇನ್ನು ಭಾರತ ತಂಡ ಪಾಕಿಸ್ತಾನನ ಬಗ್ಗು ಬಡಿಯಲು ಕಾರಣ ತಿಲಕ್ ವರ್ಮಾ. ಹೀಗಾಗಿ ಅವರ ಅದ್ಭುತ 69 ರನ್ಗಳ ಕಾಣಿಕೆ ಟೀಮ್ ಇಂಡಿಯಾಗೆ ಕೊಟ್ಟು ಟೀಮ್ ಇಂಡಿಯಾ ಫೈನಲ್ ಪಂದ್ಯ ಗೆಲ್ಲೋಕೆ ತಿಲಕ್ ವರ್ಮಾ ಒಂಥರ ಬೆಸ್ಟ್ ಫಿನಿಶರ್ ಆಗಿ ಇಲ್ಲಿ ಕಾಣಿಸಿಕೊಂಡಿದ್ರು. ಹೀಗಾಗಿ ಅವರಿಗೆ ಈ ಒಂದು ಪಂದ್ಯ, ಅದರ ಫೈನಲ್ ಪಂದ್ಯ ಮುಕ್ತಾಯದ ಬಳಿಕ ಅವರು ತವರಿನಲ್ಲಿ ಅದ್ದೂರಿ ಸ್ವಾಗತವನ್ನು ಕೂಡ ಅವರಿಗೆ ತೆಲಂಗಾಣ ಸರ್ಕಾರದ ಸಿಎಂ ಕೂಡ ಇಲ್ಲಿ ನೇಮಕ ಮಾಡಿದರು. ಹೀಗಾಗಿ ತಿಲಕ್ ವರ್ಮಗೆ ಸ್ವಾಗತ ಮಾಡೋದ್ರ ಮುಖಾಂತರ ಅವರಿಗೆ ಇಲ್ಲಿ ಗೌರವವನ್ನು ಕೂಡ ಸಲ್ಲಿಸಲಾಯಿತು. ಆಸೀಸ್ ಸರಣಿಯಿಂದ ಪಾಂಡ್ಯ ಹೊರಗೆ. ಅಕ್ಟೋಬರ್ 19ರಿಂದ ಆರಂಭವಾಗಲಿರುವ ಆಸ್ಟ್ರೇಲಿಯಾ ವಿರುದ್ಧದ 3 ಪಂದ್ಯಗಳ ಏಕದಿನ ಸರಣಿಯಲ್ಲಿ ಭಾರತ ಕ್ರಿಕೆಟ್ ತಂಡದ ತಾರೆ ಹಾರ್ದಿಕ್ ಪಾಂಡ್ಯ ಭಾಗವಹಿಸುವ ಸಾಧ್ಯತೆ ಕಡಿಮೆ ಇದೆ. ಏಷ್ಯಾ ಕಪ್ ವಿಜೇತ ತಂಡದ ಭಾಗವಾಗಿದ್ದ ಆಲ್ರೌಂಡರ್ ಈಗ ಕ್ವಾಡ್ರೈಸೆಪ್ಸ್ ಗಾಯದಿಂದ ಬಳಲುತ್ತಾರೆ ಎಂದು ಕೂಡ ಇಲ್ಲಿ ವರದಿ ಆಗಿರುವುದರಿಂದ ಶ್ರೀಲಂಕಾ ವಿರುದ್ಧದ ಸೂಪರ್ ಫೋರ್ಸ್ ಪಂದ್ಯದಲ್ಲಿ ಕೂಡ ಪಾಂಡ್ಯ ಕೇವಲ ಒಂದೇ ಒಂದು ಓವರ್ ಬಾಲಿಂಗ್ ಮಾಡಿದರು. ಹೀಗಾಗಿ ಅದಾದ ಬಳಿಕ ಇಲ್ಲಿ ಮೈದಾನದಿಂದ ಕೂಡ ಪಾಂಡ್ಯ ಹೊರನಡೆದರು. ಆ ಬಳಿಕ ಪಾಕಿಸ್ತಾನ ವಿರುದ್ಧದ ಫೈನಲ್ನಿಂದಲೂ ಕೂಡ ಪಾಂಡ್ಯ ಅವರು ತಂಡದಿಂದ ಹೊರಗೆ ಹೋಗಿದ್ರು. ದೈನಿಕ್ ಜಾಗರನ್ ಪ್ರಕಾರ ಹಾರ್ದಿಕ್ ಅವರಿಗೆ ಎಡ ಕ್ವಾಡ್ರೈಸೆಪ್ಸ್ ಗಾಯದಿಂದ ಚೇತರಿಸಿಕೊಳ್ಳಲು 4 ವಾರಗಳ ವಿಶ್ರಾಂತಿ ಪಡೆಯಲು ಸೂಚಿಸಲಾಗಿದೆ ಎಂದು bcci ಕೂಡ ತಿಳಿಸಿದೆ. ಅವರು ಏಕದಿನ ಸರಣಿಯಲ್ಲಿ ಆಡಲು ಸಾಧ್ಯವಾಗದಿಲ್ಲವಾದರೂ ಅವರು ಸಕಾಲದಲ್ಲಿ ಚೇತರಿಸಿಕೊಂಡರೆ ಮುಂದಿನ T20 ಪಂದ್ಯಗಳಲ್ಲಿ ಭಾಗವಹಿಸುವ ಸಾಧ್ಯತೆ ಇದೆ ಎಂದು ವರದಿ ಹೇಳಿದೆ. ಹಾರ್ದಿಕ್ ಬಗ್ಗೆ bcci ವೈದ್ಯಕೀಯ ತಂಡ ಇನ್ನೂ ಕೂಡ ತನ್ನ ವರದಿಯನ್ನು ಸಲ್ಲಿಸಿಲ್ಲ ಮತ್ತು ಅದರ ನಂತರವೇ ಅವರ ಸ್ಥಿತಿಯ ಬಗ್ಗೆ ಸ್ಪಷ್ಟವಾದ ಚಿತ್ರಣ ಕೂಡ ಇಲ್ಲಿ ಹೊರಬರಲಿದೆ. ಇನ್ನು 94 ಏಕದಿನ ಪಂದ್ಯಗಳನ್ನು ಆಡಿರುವ ಹಾರ್ದಿಕ್ ಪಾಂಡ್ಯ 50 ಓವರ್ಗಳ ಮಾದರಿಯಲ್ಲಿ ಭಾರತದ ಪರ ಮುಂಚೂಣಿಯ ಬೌಲರ್ ಆಗಿ ಹೊರಹೊಮ್ಮಿದ್ದಾರೆ. ಸೀಮಿತ ಓವರ್ಗಳ ಮಾದರಿಯಲ್ಲಿ ಅವರು 1904 ರನ್ ಜೊತೆಗೆ 91 ವಿಕೆಟ್ಗಳನ್ನು ಕೂಡ ಪಡೆದಿದ್ದಾರೆ. ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಅವರ ಅನುಪಸ್ಥಿತಿಯು ಭಾರತದ ಇದೀಗ ನಿತೀಶ್ ಕುಮಾರ್ ರೆಡ್ಡಿ ಅವರಂತಹ ಆಲ್ರೌಂಡರ್ಗೆ ಮಣೆ ಹಾಕುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಏಷ್ಯಾ ಕಪ್ನಲ್ಲಿ ಹಾರ್ದಿಕ್ ಬುಮ್ರಾ ಅವರ ಎರಡನೆಯ ಫಿಡಲ್ ಆಗಿ ಸೇವೆ ಸಲ್ಲಿಸಿದ್ದರು ಮತ್ತು 4 ವಿಕೆಟ್ಗಳನ್ನು ಪಡೆಯುವಲ್ಲಿ ಇವರು ಯಶಸ್ವಿಯಾಗಿದ್ದರು. ಅವರು ಬ್ಯಾಟಿಂಗ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿದರು ಮತ್ತು ಅವರಿಗೆ ದೊರೆತ ಸೀಮಿತ ಅವಕಾಶಗಳಲ್ಲಿ 48 ರನ್ ಗಳಿಸುವಲ್ಲಿ ಕೂಡ ಯಶಸ್ವಿಯಾಗಿದ್ದರು. ಇನ್ನು ಆಸ್ಟ್ರೇಲಿಯಾ ವಿರುದ್ಧದ ಏಕದಿನ ಸರಣಿಯು ಅಕ್ಟೋಬರ್ 19ರಿಂದ ಪ್ರಾರಂಭವಾಗಿ ಅಕ್ಟೋಬರ್ 25ರಂದು ಮುಕ್ತಾಯಗೊಳ್ಳಲಿದೆ. ಈ ಸರಣಿಯ ಚಾಂಪಿಯನ್ ಟ್ರೋಫಿಯ ನಂತರ ಮೊಟ್ಟ ಮೊದಲ ಬಾರಿಗೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಮರಳಿರುವುದು ಸಹ ಒಂದು ಸಂಗತಿಯಾಗಿದೆ. ನಂತರ ಅಕ್ಟೋಬರ್ 29ರಿಂದ ನವೆಂಬರ್ 8ರವರೆಗೆ 5 ಪಂದ್ಯಗಳ T20 ಸರಣಿಯನ್ನು ಕೂಡ ಭಾರತ ಆಡುತ್ತದೆ. ಬಟ್ ಈ ಒಂದು T20 ಸರಣಿಗೆ ಹಾರ್ದಿಕ್ ಪಾಂಡ್ಯ ಅವರು ಫಿಟ್ ಆಗುವ ಎಲ್ಲ ಸಾಧ್ಯತೆಯನ್ನು ಕೂಡ ಇದೆ. ಹೀಗಾಗಿ ಇವರು ಸದ್ಯಕ್ಕಂತೂ ಆಸೀಸ್ ಸರಣಿಯಿಂದ ಪಾಂಡ್ಯ ಡೌಟ್. ಯಾಕಂದರೆ bcci ವರದಿಗಳು ಕೂಡ ಇನ್ನೂ ಸ್ಪಷ್ಟವಾಗದೇ ಇರುವುದರಿಂದ ಪಾಂಡ್ಯ ಬಗ್ಗೆ ಸ್ವಲ್ಪ ಇಲ್ಲಿ ಅನುಮಾನ ಶುರುವಾಗಿದೆ. ಅಂದರೆ ಅಲ್ಲಿಯವರೆಗೆ ರಿಪೋರ್ಟ್ ಏನಾದ್ರು ಬಂತು ಅಂದರೆ ಪಾಂಡ್ಯ ಫಿಟ್ ಆದರು ಅಂದರೆ ಆಸೀಸ್ ಸರಣಿಗೆ ಅವರನ್ನ ಕಣಕ್ಕೆ ಇಳಿಸುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಇದು ಏನಪ್ಪ ಅಂದರೆ ಇವತ್ತಿನ ವಿಡಿಯೋ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಹಾಗೆ ನೀವು ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.